ಉಭಯ ಶ್ರೀಗಳಿಗೂ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ನನ್ನ 20 ನಿಮಿಷಗಳಲ್ಲಿ ಈಗಾಗಲೇ 5 ನಿಮಿಷ ಮುಗಿದಿದೆ. ಇನ್ನು ಮುಂದಿನ 15 ನಿಮಿಷಗಳ ಕಾಲ ನಾನು ಒಂದಷ್ಟು ಪೂಜ್ಯ ವಿಶ್ವೇಶ ತೀರ್ಥರ ಶೈಕ್ಷಣಿಕ ಕಾಳಜಿಯ ಬಗ್ಗೆ ಬೆಳಕು ಚೆಲ್ಲಲು ಪ್ರಯತ್ನಿಸ್ತೇನೆ. ಡಾಕ್ಟರ್ ರಾಧಾಕೃಷ್ಣನ್ ಅವರು ಹೇಳಿರುವಂತೆ ನಮ್ಮ ರಾಷ್ಟ್ರಕ್ಕೆ ನೀಡಬಹುದಾದಂಥ ದೊಡ್ಡ ಠೇವಣಿ ಏನು ಅಂತಂದರೆ ಅದು ಶಿಕ್ಷಣ. ಇದನ್ನು ಮಾಡಿ ತೋರಿಸಿದವರು ಪೂಜ್ಯ ವಿಶ್ವೇಶತೀರ್ಥ ಶ್ರೀಗಳು. ಇವರ ಮೊದಲ ಪರ್ಯಾಯ 1952. ಆ ಕಾಲಕ್ಕೆ ಅವರಲ್ಲಿ ಪ್ರಬುದ್ಧತೆ, ಪ್ರೌಢಿಮೆ ಉದಿಸಿತ್ತು. ನಮ್ಮ ದೇಶದಲ್ಲಿ ಅಕ್ಷರ ಕ್ರಾಂತಿಯನ್ನು ಮಾಡಬೇಕೆನ್ನುವಂತಹ ಚಿಂತನೆಯನ್ನು ಇಟ್ಟುಕೊಂಡು ಅಲ್ಲಲ್ಲಿ ವಿದ್ಯಾಸಂಸ್ಥೆಗಳನ್ನು ತೆರೀಲಿಕ್ಕೆ ಆರಂಭಿಸಿದರು. ರಾಮಕುಂಜದಲ್ಲಿ ಅವರು ಕಲಿತಂತಹ ಶಾಲೆ ಸಂಸ್ಕೃತ ಪಾಠಶಾಲೆ. ಆದರೆ ಆ ಸಂಸ್ಕೃತ ಪಾಠಶಾಲೆ ಎಲ್ಲ ವರ್ಗದ ಜನರಿಗೂ ಕೂಡ ಉಪಯೋಗ ಆಗುವುದಿಲ್ಲ ಎನ್ನುವುದನ್ನು ಅರಿತು ಅದನ್ನು ಪ್ರತ್ಯೇಕವಾಗಿಟ್ಟುಕೊಂಡು ಅದರ ಜೊತೆಗೆ ಕನ್ನಡ ಶಾಲೆಯನ್ನು, ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯನ್ನು ಅಲ್ಲಿ ಆರಂಭಿಸಿದರು. ಇದು ಅವರ ಶೈಕ್ಷಣಿಕ ಕಾಳಜಿ ಇರತಕ್ಕಂಥ ಒಂದು ಸಂಗತಿಗೆ ನಾವು ಕೊಡಬಹುದಾದಂತಹ ಒಂದು ಅತ್ಯುತ್ತಮ ಉದಾಹರಣೆ. ಅದೇ ರೀತಿ ಬೇರೆ ಬೇರೆ ಕಡೆಗಳಲ್ಲಿದ್ದಂತಹ ಕೆಲವು ಕನ್ನಡ ಶಾಲೆಗಳನ್ನು ಕೂಡ ಅವರು ಅದನ್ನು ಕಟ್ಟಿ ಬೆಳೆಸಿದರು. ಗ್ರಾಮೀಣ ಪ್ರದೇಶದ ಜನತೆಗೆ ಶಿಕ್ಷಣ ಸಿಕ್ಕುವಂತೆ ಮಾಡಿದರು. ಇವರ ಬದುಕನ್ನು ನಾವು ಸೂಕ್ಷ್ಮವಾಗಿ ಅವಲೋಕಿಸಿದಾಗ ನಮಗೆ ಕಂಡುಬರುವಂಥದ್ದು ಇಷ್ಟು. ಅವರ ಬದುಕೆ ಒಂದು ಸಂಚಾರಿ ವಿಶ್ವವಿದ್ಯಾನಿಲಯ. ಬಹುಶಃ ಕೇಂದ್ರೀಯ ಸಂಸ್ಕೃತ ವಿಶ್ವವಿದ್ಯಾನಿಲಯದಲ್ಲಿ ವರಕೇಡಿಯವರು ಕುಲಪತಿಗಳಿದ್ದಾರೆ. ಅವರ ವಿಶ್ವವಿದ್ಯಾನಿಲಯದಲ್ಲಿ ಇಲ್ಲದಂತಹ ಕೋರ್ಸುಗಳು ಕೂಡ ಪೂಜ್ಯ ವಿಶ್ವೇಶ ತೀರ್ಥರ ಸಂಚಾರಿ ವಿಶ್ವವಿದ್ಯಾನಿಲಯದಲ್ಲಿ ಇತ್ತು ಅಂತ ನಾನು ಘಂಟಾಘೋಷವಾಗಿ ಹೇಳಬಲ್ಲೆ. ಅವರ ಶೈಕ್ಷಣಿಕ ಕಾಳಜಿ ಎಷ್ಟು ಅಂತಂದ್ರೆ ಅದರಲ್ಲಿ ಅರ್ಥಶಾಸ್ತ್ರ ಇತ್ತು, ಸಮಾಜಶಾಸ್ತ್ರ ಇತ್ತು, ರಾಜಕೀಯ ಶಾಸ್ತ್ರ ಇತ್ತು, ಸಮಾಜಶಾಸ್ತ್ರ, ಸನ್ಯಾಸಶಾಸ್ತ್ರ, ತ್ಯಾಗಶಾಸ್ತ್ರ, ಎಲ್ಲ ಶಾಸ್ತ್ರಗಳು ಕೂಡ ಅದರಲ್ಲಿ ಮಿಳಿತವಾಗಿತ್ತು. ಆ ಎಲ್ಲ ಶಾಸ್ತ್ರಗಳು ಇವತ್ತು ಯಾವುದೇ ವಿಶ್ವವಿದ್ಯಾನಿಲಯದಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಶ್ರೀಗಳು ಇವತ್ತಿನ ಕಾಲಮಾನಕ್ಕೆ ತಕ್ಕಂತೆ ಶೈಕ್ಷಣಿಕ ಕಾಳಜಿ ಹೇಗಿರಬೇಕಂದ್ರೆ, ಇವತ್ತು ವಿದ್ಯಾಸಂಸ್ಥೆಗಳನ್ನು ಕಟ್ಟಿ ಅಲ್ಲಿ 100ಕ್ಕೆ 100 ಅಂಕ ಪಡೆಯುವಂತಹ ವಿದ್ಯಾರ್ಥಿಗಳನ್ನು ಸಿದ್ಧಗೊಳಿಸುವಂತಹ ಚಿಂತನೆ ಎಲ್ಲ ಕಡೆ ನಡೀತಾ ಇದೆ.
ಅದರಲ್ಲೂ ಹಿಂದೆ ಬೀಳಲಿಲ್ಲ ಪೂಜ್ಯರು. ಅದು ಕೂಡ ಬೇಕು ಇವತ್ತಿನ ಕಾಲಮಾನಕ್ಕೆ ಅಂತ ಹೇಳಿಕೊಂಡು ಅಂತಹ ಲೌಕಿಕ ಶಿಕ್ಷಣವನ್ನು ಕೊಡುವಂತಹ ವಿದ್ಯಾಸಂಸ್ಥೆಗಳನ್ನು ಕೂಡ ಮತ್ತಷ್ಟು ಬೆಳೆಸಿದ್ರು. ಕಾಲಕ್ಕೆ ತಕ್ಕಂತೆ ಕನ್ನಡ ಶಾಲೆ ಉಪಯೋಗ ಆಗ್ತಾ ಇಲ್ಲ, ಆಂಗ್ಲ ಮಾಧ್ಯಮ ಶಾಲೆಗಳು ಬೇಕು ಅಂತ ಹೇಳಿ ಆಂಗ್ಲ ಮಾಧ್ಯಮ ಶಾಲೆಗಳನ್ನು ಕೂಡ ತೆರೆದ್ರು. ಸ್ಟೇಟ್ ಸಿಲೆಬಸ್ ಸಾಕಾಗೋದಿಲ್ಲ, ಸೆಂಟ್ರಲ್ ಸಿಲೆಬಸ್ ಬೇಕು ಅಂತ ಹೇಳಿ ಅದನ್ನು ಕೂಡ ಅಲ್ಲಲ್ಲಿ ಸ್ಥಾಪಿಸುವ ಮೂಲಕ ನಮ್ಮ ಬೇರೆ ಬೇರೆ ಕಡೆಗಳಲ್ಲಿ ವಿದ್ಯಾಸಂಸ್ಥೆಗಳನ್ನ ಕಟ್ಟಿ ಬೆಳೆಸಿದ್ರು. ಇವರ ಶೈಕ್ಷಣಿಕ ಕಾಳಜಿಯನ್ನ ನಾವು ಒಂದಷ್ಟು ವಿಮರ್ಶೆ ಮಾಡಿದಾಗ ನಮಗೆ ಕಂಡು ಬರುವಂಥದ್ದು ಮೂರು ವಿಧದ ಒಂದು ಶಿಕ್ಷಣ. ಒಂದು ಲೌಕಿಕ ಶಿಕ್ಷಣ, ಇನ್ನೊಂದು ಆಧ್ಯಾತ್ಮಿಕ ಶಿಕ್ಷಣ, ಇನ್ನೊಂದು ಜೀವನ ಶಿಕ್ಷಣ. ಲೌಕಿಕ ಶಿಕ್ಷಣ ಎಲ್ಲ ಕಡೆಗಳಲ್ಲೂ ಇವತ್ತು ಸಾಕಷ್ಟು ಸಿಗ್ತಾ ಇದೆ, ಅದಕ್ಕೆ ಏನೂ ಕೊರತೆ ಇಲ್ಲ. 100ಕ್ಕೆ 100 ಅಂಕವನ್ನು ಗಳಿಸಿಕೊಡುವಂತಹ ಶಾಲೆಗಳು ಕೂಡ ಇವೆ. 100ಕ್ಕೆ 100 ಅಂಕಗಳನ್ನು ಪಡೆದ್ರೆ ದೆಹಲಿಯಲ್ಲಿ ಒಂದು ವಿಶ್ವವಿದ್ಯಾನಿಲಯ ಉಂಟಂತೆ, ಅಲ್ಲಿ ಸೀಟ್ ಕೂಡ ಸಿಗ್ತಾ ಇಲ್ಲ ಅಂತೆ. ಅಂತಹ ವಿದ್ಯಾಸಂಸ್ಥೆಗಳು ನಮ್ಮಲ್ಲಿ ಸಾಕಷ್ಟಿವೆ. ಅಂದ್ರೆ ಈ ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಶೈಕ್ಷಣಿಕ ಕಾಳಜಿಯನ್ನ ಕಂಡು ಎಲ್ಲ ಹಂತಗಳ ಶಿಕ್ಷಣ ಸಂಸ್ಥೆಗಳನ್ನ ಬೆಳೆಸಿದವರು ಪೂಜ್ಯ ವಿಶ್ವೇಶತೀರ್ಥ ಸ್ವಾಮೀಜಿಯವರು. ಮಾತ್ರ ಅಲ್ಲ, ಇವರು ಮಾಧ್ವ ಮಹಾಮಂಡಲವನ್ನ ಸ್ಥಾಪಿಸುವ ಮೂಲಕ, ಅದರ ಮೂಲಕ ಪೇಟೆ ಪಟ್ಟಣಗಳಲ್ಲಿ ವಿದ್ಯಾರ್ಥಿಗಳು ಬಂದು ಕಲಿಬೇಕು, ಅವರಿಗೆ ಕಲೀಲಿಕ್ಕೆ ಅವಕಾಶ ಆಗಬೇಕು ಅಂತ ಹೇಳಿಕೊಂಡು ಮಾಧ್ವ ಮಹಾಮಂಡಲದ ಮೂಲಕ ಮಾಧ್ವ ಹಾಸ್ಟೆಲ್ಗಳನ್ನು ಕೂಡ ಅಲ್ಲಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ತೆರೆದರು. ಆ ಮೂಲಕ ಹಳ್ಳಿಯ ಮಕ್ಕಳಿಗೆ ಪೇಟೆಯಲ್ಲಿ ಬಂದು ಕಲಿತು ಆ ಮೂಲಕ ಒಳ್ಳೊಳ್ಳೆಯ ಕೋರ್ಸುಗಳನ್ನು, ಇಂಜಿನಿಯರಿಂಗ್ ಇರ್ಬೋದು, ವೈದ್ಯಕೀಯ ಇರ್ಬೋದು, ಅದನ್ನು ಪಡೆದುಕೊಳ್ಳಿಕ್ಕೆ ಬೇಕಾದಂತಹ ಅವಕಾಶಗಳನ್ನು ಕೂಡ ರೂಪಿಸಿದಂತಹ ಲೌಕಿಕ ಶಿಕ್ಷಣಕ್ಕೆ ಕೊಟ್ಟಂತಹ ಒತ್ತು ಇಷ್ಟೊಂದು ಅಗಾಧವಾಗಿತ್ತು ಅಂತ ನಾನು ಈ ಸಂದರ್ಭದಲ್ಲಿ ಬೆಳಕು ಚೆಲ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಪೂಜ್ಯರು ಕೇವಲ ಮಠಕ್ಕೆ ಸೀಮಿತರಾದವರಲ್ಲ, ಸನ್ಯಾಸಾಶ್ರಮಕ್ಕೆ ಸೀಮಿತರಾದವರಲ್ಲ, ಇವರು ಸಮಗ್ರ ಹಿಂದೂ ಸಮಾಜದ ಪೀಠಾಧಿಪತಿಗಳಾಗಿ ಮೆರೆದರು ಅಂತ ಹೇಳಲಿಕ್ಕೆ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಸಂತೋಷ ಪಡ್ಬೋದು. ಯಾಕೆಂದ್ರೆ ಕೇವಲ ಒಂದು ಮತ, ಮಾಧ್ವ ಮತಕ್ಕೆ ಮಾತ್ರ ಅವರು ಪೀಠಾಧಿಪತಿಗಳಾದದ್ದಲ್ಲ. ವಿಶ್ವ ಹಿಂದೂ ಪರಿಷತ್ತಿನ ಮೂಲಕ ಎಲ್ಲ ಎಲ್ಲ ಧರ್ಮಗಳಿಗೆ ಕೂಡ ಒಳ್ಳೆಯ ಶಿಕ್ಷಣವನ್ನು ಕೊಡುವಂತಹ ಯೋಜನೆಗಳನ್ನ ರೂಪಿಸಿದ್ರು. ಸಂಸ್ಕಾರ ಸಂಸ್ಕೃತಿಯನ್ನ ತಿಳಿಸಬಲ್ಲಂತಹ ಯೋಜನೆಗಳನ್ನು ಕೂಡ ಸಾಕಷ್ಟು ರೂಪಿಸಿದ್ದಾರೆ. ಅವರು ಆಗಾಗ ಒಂದು ಮಾತನ್ನ ಹೇಳ್ತಾ ಇದ್ರು, ರಾಜಕೀಯದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕೀಯ ಇರಬಾರದು ಅಂತ. ಇದು ಕೂಡ ಇವತ್ತಿನ ರಾಜಕಾರಣಿಗಳಿಗೆ ಅವರು ಕೊಟ್ಟಂತಹ ಒಂದು ಶೈಕ್ಷಣಿಕ ಕಾಳಜಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ತುಂಬಾ ಸಂತೋಷ ಪಡ್ತಾ ಇದ್ದೇನೆ.
ನಲಂದ ತಕ್ಷಶಿಲೆಯಂತಹ poornaprajna ವಿದ್ಯಾಪೀಠವನ್ನು ಕಟ್ಟಿ ಬೆಳೆಸಿದರು. ಸಾವಿರಾರು ವಿದ್ವಾಂಸರನ್ನ ಇಲ್ಲಿ ಸಿದ್ಧಗೊಳಿಸಿದರು. ಇವತ್ತು ಇಲ್ಲಿ ಕಲಿತಿರ್ತಕ್ಕಂತಹ ವಿದ್ವಾಂಸರು ಪ್ರಪಂಚದ ಎಲ್ಲ ಕಡೆಗಳಲ್ಲಿ ಕೂಡ ಬೇರೆ ಬೇರೆ ಉದ್ಯೋಗದಲ್ಲಿರ್ಬೋದು, ಪೂಜಾ ಕಾರ್ಯಗಳಲ್ಲಿರ್ಬೋದು ಅಥವಾ ಉಪನ್ಯಾಸಗಳಲ್ಲಿ ತೊಡಗಿಕೊಂಡಿರ್ಬೋದು. ಅವರು ನಮ್ಮ ಭಾರತೀಯ ಸಂಸ್ಕೃತಿಯನ್ನ ವಿಶ್ವದೆಲ್ಲೆಡೆ ಸಾರ್ತಾ ಇದ್ದಾರೆ. ಅಂತಹ ಒಂದು ಅಗಾಧ ಪಾಂಡಿತ್ಯ ಇರತಕ್ಕಂಥ ಒಂದು ಶಕ್ತಿ ಕೇಂದ್ರವನ್ನ ಇಲ್ಲಿ ಸ್ಥಾಪಿಸುವ ಮೂಲಕ ಆಧ್ಯಾತ್ಮ ಶಿಕ್ಷಣಕ್ಕೆ ಕೂಡ ವಿಶೇಷವಾದಂತಹ ಒತ್ತನ್ನು ಕೊಟ್ಟರು. ಅವರು ಒಂದು ಮಾತನ್ನ ಹೇಳ್ತಾ ಇದ್ರು, ಕೇವಲ ಲೌಕಿಕ ಶಿಕ್ಷಣವನ್ನ ಕಲ್ತರೆ ಅದು ಬುದ್ಧಿವಂತರ ಸೃಷ್ಟಿ ಆಗ್ತದೆ ಅಲ್ಲಿ ಅಂತ. ಕೇವಲ ಆಧ್ಯಾತ್ಮ ಶಿಕ್ಷಣವನ್ನು ಕಲ್ತರೆ ಅಲ್ಲಿ ಕೆಲವೊಮ್ಮೆ ಮಡಿಯೋ ಮೈಲಿಗೆಯೋ ಅಥವಾ ಇಷ್ಟೇ ಹುಟ್ಟಿಕೊಳ್ಳಿಕ್ಕೂ ಸಾಧ್ಯತೆ ಇದೆ ಅಂತ ಅರಿತುಕೊಂಡಿದ್ದರು. ಅದಕ್ಕೋಸ್ಕರ ಈ ಎರಡೂ ಶಿಕ್ಷಣವನ್ನ ಸಮನ್ವಯಗೊಳಿಸಿ ಲೌಕಿಕ ಶಿಕ್ಷಣವೂ ಬೇಕು, ಆಧ್ಯಾತ್ಮಿಕ ಶಿಕ್ಷಣವೂ ಬೇಕೆನ್ನುವಂತಹ ನೆಲೆಯಲ್ಲಿ ಈ ಎರಡೂ ಶಿಕ್ಷಣಕ್ಕೆ ಒತ್ತು ಕೊಟ್ಟಂತಹ ಮಹಾನ್ ಶಿಕ್ಷಣ ತಜ್ಞ ಪರಮಪೂಜ್ಯ ವಿಶ್ವೇಶ ತೀರ್ಥರು. ತತ್ವವಾದ ಪತ್ರಿಕೆಯ ಮೂಲಕ ಮಾಧ್ವ ಸಿದ್ಧಾಂತವನ್ನು ಬೋಧಿಸಿದ್ರು. ಬದುಕಿನ ಒಂದು ಸಿದ್ಧಾಂತಗಳನ್ನು ಕೂಡ ಯಾವ ರೀತಿಯಲ್ಲಿ ನಾವು ನಿರೂಪಿಸಿಕೊಳ್ಬೇಕು ಅಂತ ಆ ಮೂಲಕ ಪ್ರಚಾರ ಮಾಡಿದ್ರು. ಮಾಧ್ವ ತತ್ವಗಳು ಅದರಲ್ಲಿತ್ತು. ಈ ಒಂದು ಪತ್ರಿಕೆ, ತತ್ವವಾದ ಪತ್ರಿಕೆಯ ಮೂಲಕ ಒಂದು ರೀತಿಯ ಶಿಕ್ಷಣ ಕ್ರಾಂತಿಯನ್ನೇ ಎಬ್ಬಿಸಿದ್ರು ಅಂತ ಹೇಳಿದ್ರೆ ತಪ್ಪಲ್ಲ. ರಾಮಾಯಣ, ಮಹಾಭಾರತ ಮುಂತಾದಂತಹ ಕೃತಿಗಳನ್ನ ಹೊರತರುವ ಮೂಲಕ, ಅಲ್ಲಲ್ಲಿ ಉಪನ್ಯಾಸಗಳನ್ನು ಏರ್ಪಡಿಸುವ ಮೂಲಕ, ವಿದ್ವಾಂಸರ ಮೂಲಕ ಊರೂರಲ್ಲಿ ಅಂತಹ ಪ್ರವಚನ ಕಾರ್ಯಕ್ರಮಗಳನ್ನು ಏರ್ಪಡಿಸುವ ಮೂಲಕ ಒಂದು ರೀತಿ ಬದುಕಿಗೆ ಬೇಕಾದಂತಹ ಆಧ್ಯಾತ್ಮ ಶಿಕ್ಷಣವನ್ನು ಕೂಡ ಕೊಡುವಲ್ಲಿ ಅವರು ಹಿಂದೆ ಬೀಳಲಿಲ್ಲ. ಹೀಗೆ ಲೌಕಿಕ ಶಿಕ್ಷಣಕ್ಕೆ ಎಷ್ಟು ಒತ್ತನ್ನು ಕೊಟ್ಟರೋ ಅಷ್ಟೇ ಒತ್ತನ್ನು ಆಧ್ಯಾತ್ಮ ಶಿಕ್ಷಣಕ್ಕೆ ಕೂಡ ಕೊಡುವ ಮೂಲಕ ನಮ್ಮ ಬದುಕನ್ನ ಸಂಸ್ಕಾರವಂತ ಬದುಕನ್ನಾಗಿ ರೂಪಿಸಲಿಕ್ಕೆ ದೇಶದಾದ್ಯಂತ ಅವರು ಎಚ್ಚರವಹಿಸಿದರು. poornaprajna ಸಂಶೋಧನಾ ಮಂದಿರ ಇದೆ. ಅಲ್ಲಿ ಹಳೆಯ ಗ್ರಂಥಗಳನ್ನ ಪುನರ್ಮುದ್ರಿಸಿ ಆ ಮೂಲಕ ಪಾಠಕ್ಕೆ ಉಪಯೋಗಕಾರಿಯಾಗುವಂತಹ ಕೃತಿಗಳನ್ನು ರಚಿಸುವ ಮೂಲಕ ಅದನ್ನು ಅಲ್ಲಿ ಸಂಶೋಧನೆ ಮಾಡುವ ಮೂಲಕ ಕೂಡ ಶಿಕ್ಷಣ ಕ್ರಾಂತಿಯನ್ನ ಎಬ್ಬಿಸಿದ್ರು ಅಂತ ಹೇಳಿದ್ರೆ ಅದು ತಪ್ಪಲ್ಲ. ಬದುಕಿನ ಶಿಕ್ಷಣ, ಬದುಕಿನ ಶಿಕ್ಷಣ ಅಂದ್ರೆ ಅವ್ರದ್ದು ಮುಖ್ಯವಾದಂತಹ ಭಾಗ ಇದು. ಯಾವುದನ್ನ ನಾವು ಅಭ್ಯಾಸ ಮಾಡ್ತೇವೋ ಅದನ್ನ ಬಳಕೆಯಲ್ಲಿ ತರಲಿಲ್ಲ ಅಂತಂದ್ರೆ ಅದು ಉಪಯೋಗಕ್ಕಿಲ್ಲ. ಕೆಲವೊಮ್ಮೆ ನಮ್ಮೆಲ್ಲ ಚಿಂತನೆಗಳು ಕೂಡ ಬೋಧನೆಗೆ ಮೀಸಲಾಗಿರ್ತದೆ, ಅದನ್ನ ಪ್ರಾಕ್ಟಿಕಲ್ ಆಗಿ ಮಾಡಲಿಕ್ಕೆ ನಾವು ಹೋಗೋದಿಲ್ಲ. ಪೇಜಾವರ ಶ್ರೀಗಳು ವಿಶ್ವೇಶ ತೀರ್ಥ ಸ್ವಾಮೀಜಿಯವರು ಹಾಗಲ್ಲ, ಅವರು ಏನನ್ನ ಅರಿತುಕೊಂಡಿದ್ರೋ ಅದನ್ನ ಮಾಡಿ ತೋರಿಸಿದವರು. ಉದಾಹರಣೆಗೆ ಒಂದು ಹೇಳ್ಬಹುದು ಅಂತಾದ್ರೆ, ಎಲ್ಲಿ ನೆರೆ, ಭೂಕಂಪ, ಸುನಾಮಿ ಎಲ್ಲಿ ಬಂತು, ಆಗ ಕೇವಲ ಸಂತಾಪ ಸೂಚಿಸಿ ಕೂತ್ಕೊಂಡವರಲ್ಲ, ಅಥವಾ ಒಂದಷ್ಟು ಧನ ಸಹಾಯವನ್ನು ಕೊಟ್ಟು ಕೂತ್ಕೊಂಡವರಲ್ಲ. ಅಂತಹ ಸ್ಥಳಗಳಿಗೆ ಓಡೋಡಿ ಹೋದ್ರು ಎಲ್ಲರಿಗಿಂತ ಮೊದಲು. ಅಲ್ಲಿ ಅವರ ಮೊದಲ ಪ್ರಾಶಸ್ತ್ಯ, ಮೊದಲ ಅಗತ್ಯ ಏನಂತ ನೋಡಿದ್ರು. ಆ ಮೊದಲ ಅಗತ್ಯವನ್ನ ಕೊಡುವ ಮೂಲಕ ಅವರು ಸ್ಪಂದಿಸಿದ್ರು. ಇದು ಅವರು ಮಾಡಿದಂತಹ ಮಹತ್ ಕಾರ್ಯ. ಸರ್ಕಾರ ಇರ್ಬೋದು ಅಥವಾ ಇನ್ನಿತರರು ಇರ್ಬೋದು, ವಿಶ್ವೇಶ ತೀರ್ಥರ ನಂತರ ಅಲ್ಲಿ ಹೋಗಿ ಹಾಜರಾಗ್ತಾ ಇರ್ತಿದ್ರು. ಅಂದ್ರೆ ಇವರು ಕೇವಲ ಬೋಧನೆ ಮಾಡಿದವರಲ್ಲ, ಅದನ್ನು ಅನುಷ್ಠಾನಿಸಿ ತೋರಿಸಿದಂತಹ ಮಹಾನ್ ಶಿಕ್ಷಣ ತಜ್ಞ ಅಂತ ನಾನು ಹೇಳಲಿಕ್ಕೆ ತುಂಬಾ ಸಂತೋಷ ಪಡ್ತಾ ಇದ್ದೇನೆ. ಒಂದು ಮಾತನ್ನ ಹೇಳ್ತಾ ಇದ್ರು, ವೇದ ಓದುವ ಜೊತೆಗೆ ವೇದನೆಯನ್ನು ಕೂಡ ಅರ್ಥ ಮಾಡಿಕೊಳ್ಬೇಕು ಅಂತ. ತುಂಬಾ ಅರ್ಥವತ್ತಾಗಿದೆ. ವೇದ ಓದುವ ಜೊತೆಗೆ ವೇದನೆಯನ್ನು ಕೂಡ ಅರ್ಥ ಮಾಡಿಕೊಳ್ಳುವಂತಹ ಶಿಕ್ಷಣವನ್ನು ನಾವು ಪಡಿಬೇಕು ಅಂತ. ಅದೇ ಬದುಕಿನ ಶಿಕ್ಷಣ. ಕೇವಲ ನಾವು ಜ್ಞಾನ ಸಂಪಾದನೆ ಮಾಡಿದ್ರೆ ಸಾಲದು, ಅದರ ಜೊತೆಗೆ ಜನಸಾಮಾನ್ಯರ 80% 90% ಕಷ್ಟದಲ್ಲಿರತಕ್ಕಂಥ ಜನಸಾಮಾನ್ಯರ ಸಂಕಷ್ಟಕ್ಕೆ ಸ್ಪಂದಿಸುವಂತಹ ಒಂದು ಬದುಕನ್ನ ನಾವು ಪ್ರತಿಯೊಬ್ಬನೂ ಕೂಡ ರೂಪಿಸಿಕೊಳ್ಳಬೇಕೆನ್ನೋದನ್ನ ಅವರು ಮಾಡಿ ತೋರಿಸಿದ್ರು, ನಡೆದು ತೋರಿಸಿದ್ರು. ಸಾರ್ವಜನಿಕ ಸಭೆಗಳಲ್ಲಿ ಅವರ ಒಂದು ಉಪನ್ಯಾಸ ಅಂತಂದ್ರೆ ನೂರಾರು ಪುಸ್ತಕಗಳು ಹೇಳಬಲ್ಲಂತಹ ಕಥೆಗಳನ್ನ, ಸಂದೇಶವನ್ನ, ನೂರಾರು ಗುರುಗಳು ಸಾರಬಲ್ಲಂತಹ ಸಂದೇಶವನ್ನ ಅವರ 10 ವಾಕ್ಯದ ಅಥವಾ 10 ನಿಮಿಷದ ಆ ಒಂದು ಉಪನ್ಯಾಸ ಇಡೀ ಸಭೆಗೆ ಮನಮುಟ್ಟುವಂತೆ ಹೇಳುವಂತ ಒಂದು ಸಾಮರ್ಥ್ಯ ಪೂಜ್ಯ ವಿಶ್ವೇಶ ತೀರ್ಥರದು. ನಿಮಗೆಲ್ಲ ಗೊತ್ತು, ವಿಶ್ವ ಸಂದೇಶ, ಪೂರ್ವಕಾಂಡ, ಉತ್ತರಕಾಂಡ, ವಿಶ್ವಕಥಾಕುಂಜ ಕೃತಿಗಳು, ಅದರಲ್ಲಿ ಅವರ ಎಲ್ಲ ಸಂದೇಶ ಕಥೆಗಳು, ದೃಷ್ಟಾಂತ ಕಥೆಗಳನ್ನ ನಾನು ಸಂಪಾದಿಸುವಂತ ಒಂದು ಭಾಗ್ಯ ನನಗೆ ಸಿಕ್ಕಿತು. 2016ರಲ್ಲಿ ಅವರ ಒಪ್ಪಿಗೆಯನ್ನು ಪಡ್ಕೊಂಡಿದ್ದೆ, ಮಾಡು ಅಂತ ಹೇಳಿದ್ರು. ಆದ್ರೆ ಅವರು ವೃಂದಾವನಸ್ಥರಾದ ಮೇಲೆ ಆ ಭಾಗ್ಯ ನನಗೆ ಸಿಕ್ಕಿತು. ದೇಶದಾದ್ಯಂತ ಅವರ ಭಕ್ತರ ಕೈಯಲ್ಲಿದೆ. ಆ ಪುಸ್ತಕವನ್ನು ತೆಗೆದುಕೊಂಡವರು ಎಷ್ಟು ಅಂತ ಹೇಳಿದ್ರೆ, ದೇವರ ಪೀಠದಲ್ಲಿಟ್ಟು ಆರತಿ ಮಾಡಿ ಕಣ್ಣೀರು ಹಾಕಿ ಆ ಫೋಟೋವನ್ನು ನನಗೆ ಕಳಿಸಿದ್ದಾರೆ. ಅಂದ್ರೆ ಅಷ್ಟು ಭಾವುಕರಾಗಿ ಆ ಕೃತಿಯನ್ನು ಅವರು ಸ್ವೀಕರಿಸಿದ್ದಾರೆ. ನನ್ನ ಮನೆಗೆ 6 ಸಲ ಬಂದಿದ್ದಾರೆ, 10 ಸಲ ಬಂದಿದ್ದಾರೆ ಅಂತ ಆಗಾಗ ಸ್ಮರಿಸಿಕೊಂಡು ದೇಶದೆಲ್ಲೆಡೆಯಿಂದ ನನ್ನಲ್ಲಿ ಇವತ್ತಿಗೂ ಕೂಡ ಮಾತಾಡ್ತಾ ಇದ್ದಾರೆ. ಅಂದ್ರೆ ಅಷ್ಟು ಮನಮುಟ್ಟುವಂತಹ ಅವರ ದೃಷ್ಟಾಂತ ಕಥೆಗಳು ಆ ಕೃತಿಗಳ ಮೂಲಕ ಅದನ್ನ ಸಂಕಲಿಸುವಂತಹ ಭಾಗ್ಯ ಕೂಡ ನನಗೆ ಬಂದಿತ್ತು. ಇದರಲ್ಲಿದ್ದಂತಹ ಒಂದು ಶೈಕ್ಷಣಿಕ ಸಂದೇಶ ಅತ್ಯಂತ ಅಮೂಲ್ಯವಾದದ್ದು. ಇನ್ನು ರಾಷ್ಟ್ರೀಯತೆಯ ಬಗ್ಗೆಯೋ ಬಂದಾಗ ಮೊದಲು ಧ್ವನಿ ಎತ್ತುವವರು ಯಾರು ಅಂತ ಕೇಳಿದ್ರೆ ಪೇಜಾವರ ಶ್ರೀಗಳು. ತುರ್ತು ಪರಿಸ್ಥಿತಿ ಬಂದಾಗ ಮೊದಲು ಪತ್ರ ಬರೆದವರು ವಿಶ್ವೇಶತೀರ್ಥ ಸ್ವಾಮೀಜಿಯವರು. ನೆರೆ ಬರ ಬಂದಾಗ ಮೊದಲು ಓಡಿ ಹೋಗುವವರು ಅವರು. ರಾಷ್ಟ್ರೀಯತೆ ಬಗ್ಗೆ ಹೀಗೆ ಇರಬೇಕು, ಹೀಗೆ ಆಗಬೇಕು ಅಂತ ಯಾವುದೇ ರಾಜಕಾರಣಿಗಳಿಗೆ ಕೂಡ ಕಿವಿ ಹಿಂಡುವಂತ ಕೆಲಸವನ್ನು ಮಾಡಿದವರು ವಿಶ್ವೇಶ ತೀರ್ಥರು. ಎಲ್ಲ ಪಕ್ಷದವರಿಗೂ ಕೂಡ ಇವರ ಮೇಲೆ ಅಭಿಮಾನ ಇತ್ತು. ಇವರ ಮಾತನ್ನು ಎಲ್ಲರೂ ಕೂಡ ಆಲಿಸ್ತಾ ಇದ್ದರು. ಇಂತಹ ಒಂದು ಮಹಾನ್ ಬದುಕಿನ ಶಿಕ್ಷಣವನ್ನ, ಜೀವನ ಶಿಕ್ಷಣವನ್ನ ಸಾರಿದವರು ಪೂಜ್ಯ ವಿಶ್ವೇಶ ತೀರ್ಥರು ಅಂತ ಹೇಳಲಿಕ್ಕೆ ತುಂಬಾ ಸಂತೋಷ ಪಡ್ತಾ ಇದ್ದೇನೆ. ಅದಕ್ಕಿಂತಲೂ ನಾವು ಮಿಗಿಲಾಗಿ ಯೋಚನೆ ಮಾಡಬೇಕಾದಂತಹ ಸಂಗತಿ, ನಮ್ಮ ಕರಾವಳಿ ಭಾಗದಲ್ಲಿ ಎಲ್ಲ ಮತ, ಎಲ್ಲ ಪೀಠಾಧಿಪತಿಗಳನ್ನ ಸೇರಿಸಿ ಅವರನ್ನ ಒಟ್ಟುಗೂಡಿಸಿ ಅವರಿಂದ ಸಮಾಜಕ್ಕೆ ಸಂದೇಶವನ್ನ ನೀಡುವ ಮೂಲಕ ನಾವು ಕೂಡ ಸಮಾಜದಲ್ಲಿ ಎಲ್ಲ ಜಾತಿಯವರು ಕೂಡ ಇದೇ ರೀತಿ ಒಗ್ಗಟ್ಟಿನಿಂದ ಇರಬೇಕೆನ್ನುವಂತಹ ಸಂದೇಶವನ್ನ ಹತ್ತಾರು ಸಲ ಸಾರಿದ್ದಾರೆ. 2006ರಲ್ಲಿ ಅವರ ಪೀಠಾರೋಹಣದ ಅಮೃತ ಮಹೋತ್ಸವ ರಾಮಕುಂಜದಲ್ಲಿ ನಡೆದಾಗಲೂ ಕೂಡ ಸಂತ ಸಮಾವೇಶ ಆಗಿದೆ. ಎಲ್ಲ ಪೀಠಾಧಿಪತಿಗಳು ಕೂಡ ಅಲ್ಲಿ ಹಾಜರಾಗಿದ್ದರು. ಈ ಮೂಲಕ ಸಮಾಜಕ್ಕೆ ಒಂದು ಅದ್ಭುತವಾದಂತಹ ಬದುಕಿನ ಶಿಕ್ಷಣದ ಸಂದೇಶವನ್ನು ಕೊಟ್ಟವರು ಪೂಜ್ಯ ವಿಶ್ವೇಶ ತೀರ್ಥರು. ವ್ಯಾಸಕೂಟ ಇರಲಿ, ದಾಸಕೂಟ ಇರಲಿ, ಅದು ಬೇರೆ ಬೇರೆ ಅಲ್ಲ. ವ್ಯಾಸ ಸಂಗತಿಗಳು ಸಂಸ್ಕೃತದಲ್ಲಿರ್ಬೋದು, ದಾಸ ಸಾಹಿತ್ಯ ಅದು ಕನ್ನಡದಲ್ಲಿರ್ಬೋದು. ಎರಡರ ತತ್ವ ಪ್ರತಿಪಾದನೆ ಎರಡೂ ಕೂಡ ಒಂದೇ ಅನ್ನುವಂಥದ್ದನ್ನು ಸಾರಿದ್ರು. ಒಂದು ಕಪ್ಪು ಹಸು ಇರ್ಬೋದು, ಒಂದು ಬಿಳಿ ಹಸು ಇರ್ಬೋದು. ಕಪ್ಪು ಹಸುವಾಗಲಿ ಬಿಳಿ ಹಸುವಾಗಲಿ ಕೊಡುವಂಥದ್ದು ಬಿಳಿ ಹಾಲೆ ಎನ್ನುವಂತಹ ಸಂದೇಶವನ್ನು ಕೊಟ್ಟವರು ಪೂಜ್ಯ ವಿಶ್ವೇಶ ತೀರ್ಥರು. ಇನ್ನು ಪಾಠ ಪ್ರವಚನದಲ್ಲಿ ಯಾವತ್ತೂ ಹಿಂದೆ ಬಿದ್ದವರಲ್ಲ. 2019ನೇ ಇಸವಿ ಡಿಸೆಂಬರ್ 19 ರಾಮಕುಂಜಕ್ಕೆ ಬಂದಿದ್ರು. ರಾಮಕುಂಜದಲ್ಲಿ 3 ನಿಮಿಷ 57 ಸೆಕೆಂಡ್ ಉಪನ್ಯಾಸವನ್ನ ಕೊಟ್ಟು ರಾಮಕುಂಜ ವಿದ್ಯಾಕುಂಜವಾಗಬೇಕು ಎನ್ನುವಂತಹ ಸಂದೇಶವನ್ನ ಸಾರಿ ಹೋದ್ರು. ಅಲ್ಲಿ ಈಗಾಗಲೇ 2,500 ವಿದ್ಯಾರ್ಥಿಗಳು ಒಂದು ಹಳ್ಳಿ ಪ್ರದೇಶದಲ್ಲಿ ಕಲಿತಾ ಇದ್ದಾರೆ ಅವರ ಹುಟ್ಟೂರಲ್ಲಿ. ವಿದ್ಯಾಕುಂಜವಾಗಬೇಕು ಎನ್ನುವಂತ ಒಂದು ಕನಸನ್ನ ಬಿತ್ತಿ ಹೋಗಿದ್ದಾರೆ ನಮ್ಮಲ್ಲೆಲ್ಲ. ಮಾತ್ರ ಅಲ್ಲ, ಇದನ್ನ ಎಲ್ಲ ಕಡೆಯಲ್ಲಿ ಅವರು ಹೇಳ್ತಾ ಇದ್ರು. ಬರವಣಿಗೆಗಳ ಮೂಲಕ ಸಾಕಷ್ಟು ಗ್ರಂಥಗಳನ್ನು ರಚಿಸಿ ಸಮಾಜಕ್ಕೆ ಅದ್ಭುತವಾದಂತಹ ಸಂದೇಶವನ್ನು ಕೊಟ್ಟವರು. ಅವರ ಸರಳ ಬರಹದ ಮೂಲಕ, ಸರಳ ವಾಕ್ಯಗಳ ಮೂಲಕ ಮನಮುಟ್ಟುವಂತೆ ಬರೆಯುವಂತಹ ಒಂದು ವಿಶೇಷ ಸಾಮರ್ಥ್ಯ ಅವರಲ್ಲಿತ್ತು. ಇದಕ್ಕೋಸ್ಕರ ಹತ್ತಾರು ಸಂಘ ಸಂಸ್ಥೆಗಳನ್ನು ಸ್ಥಾಪಿಸಿ ಸಾಹಿತ್ಯದ ಕೆಲಸವನ್ನು ಕೂಡ ಅವರು ಅದ್ಭುತವಾಗಿ ಮಾಡಿದ್ದಾರೆ.
ಶ್ರೀಗಳು ಗುಡುಗಿದರೆಂದರೆ ಸಾಕು, ಮಾಧ್ಯಮ ಪೀಠಾಧಿಪತಿಗಳಿಗೆ ಹಾಗೂ ಸುದ್ದಿ ಕೇಂದ್ರಗಳಿಗೆ ಅದ್ಭುತವಾದಂತಹ ಸರಕು ಸಿಗ್ತಾ ಇತ್ತು. ನಿಮ್ಗೆ ಗೊತ್ತಿರ್ಬೋದು, ಒಮ್ಮೆ ಅವರು ನಿಧನರಾಗುವ ಸಮಯದಲ್ಲಿ ಪತ್ರಕರ್ತರೊಂದು ಪ್ರಶ್ನೆಯನ್ನು ಕೇಳಿದ್ರು, ರಾಘವೇಂದ್ರ ಸ್ವಾಮಿಗಳು ದೇವರು ಗುರುಗಳು ಅಂತ. ಅವರು ದೇವರಲ್ಲ, ಅವರು ಗುರುಗಳು ಅಂತ ಹೇಳಿದ್ರು. ಕೇಳಿ ಎಲ್ಲ ಮಾಧ್ಯಮಗಳಲ್ಲಿ ಕೂಡ ಭಾರಿ ದೊಡ್ಡ ಚರ್ಚೆ ಆಯಿತು. ನಾವೆಲ್ಲ ಅವರನ್ನ ದೇವರಂತ ಭಾವಿಸ್ತಾ ಇದ್ದೇವೆ, ನೀವು ಅವರನ್ನ ಗುರುಗಳಂತ ಹೇಳ್ತೀರಿ, ದೇವರಲ್ಲ ಅಂತ ಹೇಳ್ತೀರಿ ಅಂತ. ಒಂದೆರಡು ತಿಂಗಳು ಅದೇ ಚರ್ಚೆ. ಈ ಚರ್ಚೆ ಆದದ್ರ ಪರಿಣಾಮ ಏನಂದ್ರೆ, ಗುರು ಮತ್ತು ದೇವರಿಗೆ ಇರತಕ್ಕಂತಹ ವ್ಯತ್ಯಾಸ ಅದನ್ನ ಅರಿತುಕೊಳ್ಳುವಂತಹ ಶಿಕ್ಷಣ ನಮ್ಗೆ ಸಿಕ್ಕಿತು. ಹೀಗೆ ಪೇಜಾವರ ಶ್ರೀಗಳು ಏನೇ ಮಾತಾಡ್ಲಿ ಅಲ್ಲಿ ನಮ್ಗೆ ಒಂದು ಅದ್ಭುತವಾದಂತಹ ಸಂದೇಶ ಸಿಗ್ತಾ ಇತ್ತು. ನಿಮ್ಗೆ ಗೊತ್ತಿದೆ, ಸುಬ್ರಹ್ಮಣ್ಯದಲ್ಲಿ ಮಡೆ ಸ್ನಾನದ ಬಗ್ಗೆ ಭಾರಿ ದೊಡ್ಡ ಚರ್ಚೆಗಳು ನಡೀತಾ ಇತ್ತು ಮಾಧ್ಯಮದಲ್ಲಿ. ಅವರೊಂದು ಪರಿಹಾರವನ್ನ ಸೂಚಿಸಿದ್ರು. ಬ್ರಾಹ್ಮಣರು ಉಂಡಂತಹ ಎಲೆಯಲ್ಲಿ ಉರುಳೋದು ಬೇಡ, ದೇವರ ನೈವೇದ್ಯವನ್ನ ಹಾಕಿ ಪಶುಗಳನ್ನ ಅಲ್ಲಿ ಸೇವಿಸುವಂತೆ ಮಾಡಿ ಅದರಲ್ಲಿ ಉರುಳುವ ಮೂಲಕ ಅಲ್ಲಿಯ ಮಣ್ಣಿನಲ್ಲಿರ್ತಕ್ಕಂತಹ ಶಕ್ತಿ ಇವರ ಚರ್ಮ ವ್ಯಾಧಿಗೋ ಮಾನಸಿಕ ವ್ಯಾಧಿಗೋ ಅದು ಔಷಧವಾಗಲಿ ಅಂತ ಹೇಳಿಕೊಂಡು ಎಂಥ ಒಂದು ಅದ್ಭುತವಾದಂತಹ ಒಂದು ಚಿಂತನೆಯನ್ನು ಅಲ್ಲಿ ಹುಟ್ಟು ಹಾಕಿ ಇಡೀ ಸಮಾಜಕ್ಕೆ ಸಂದೇಶವನ್ನು ಸಾರಿತ್ತು. ಇದು ಅವರ ಬದುಕಿನ ಶಿಕ್ಷಣದ ಸಂದೇಶ. ಇನ್ನೊಂದು ಉದಾಹರಣೆಯನ್ನು ಕೊಡಬಹುದು ಅಂತಂದ್ರೆ, ರಾಮಕುಂಜದಲ್ಲಿ ಆ ಕೊನೆಯ ದಿನ ವಿದ್ಯಾಕುಂಜವಾಗಬೇಕೆನ್ನುವಂತಹ ಒಂದು ಚಿಂತನೆಯನ್ನು ಬಿತ್ತಿದ್ದು. ಹೀಗೆ ಎಲ್ಲ ರೀತಿಯಲ್ಲಿ ಕೂಡ ಅದ್ಭುತವಾದಂತಹ ಸಂದೇಶವನ್ನು ಕೊಟ್ಟಿದ್ದಾರೆ. ಒಂದು ನಿಮ್ಮಲ್ಲೆಲ್ಲರಲ್ಲಿ ಒಂದು ವಿನಂತಿ, ಬಹಳಷ್ಟು ವಿದ್ವಾಂಸರಿದ್ದೀರಾ, ಬಹಳಷ್ಟು ಸಮರ್ಥರಿದ್ದೀರಾ. ಪೂಜ್ಯ ವಿಶ್ವೇಶ ತೀರ್ಥರ ಬದುಕಿನ ಚಿತ್ರಣವನ್ನ ಒಂದು ಚಲನಚಿತ್ರದಲ್ಲಿ ಹೊರತರಬೇಕು ಅಂತ ಯಾರಾದ್ರೂ ಸಾಮರ್ಥ್ಯ ಇರುವವರು ಒಂದು ಪ್ರಯತ್ನಿಸಬೇಕು ಅಂತ ನನ್ನೊಂದು ಕಳಕಳಿಯ ವಿನಂತಿ. ನಾನೊಬ್ಬ ಹಳ್ಳಿ ಮೇಷ್ಟ್ರು, ನನ್ನಿಂದ ಸಾಧ್ಯ ಇರೋದು ಬರೀಲಿಕ್ಕೆ ಮಾತ್ರ. 6-7 ಪುಸ್ತಕವನ್ನು ಬರೆದೆ. ಚಲನಚಿತ್ರದ ಬಗ್ಗೆ ನನಗೇನು ಕೂಡ ಸಂಗತಿ ತಿಳಿದಿಲ್ಲ. ಒಂದು ಚಲನಚಿತ್ರದ ಮೂಲಕ ಬಂದಾಗ ಗುರು ರಾಘವೇಂದ್ರ ಸ್ವಾಮಿಗಳ ಚಲನಚಿತ್ರ ಯಾವ ರೀತಿ ಪ್ರಭಾವ ಈ ಸಮಾಜದಲ್ಲಿ ಬೀರುತ್ತೋ ಅದೇ ರೀತಿ ಸಾಕಷ್ಟು ಅಂಶಗಳಿವೆ. ನಾನು ಇವತ್ತು ಅವರ ಬಗ್ಗೆ ಬರೆದಂತಹ ಕೃತಿ ವಿಶ್ವೇಶ ತೀರ್ಥರು ಕಂಡವರ ಮನದಲ್ಲಿ ಎನ್ನುವಂತಹ ಕೃತಿಯಲ್ಲಿ ನಾನು ಅದು ಬುಲೆಟ್ ಪಾಯಿಂಟ್ಗಳನ್ನು ಮಾತ್ರ ಬರೆದಿದ್ದೇನೆ. ಸುಮಾರು 80 ಪುಟ ಇದೆ. ದೊಡ್ಡ ದೊಡ್ಡ ವಿದ್ವಾಂಸರೆಲ್ಲ ಹೇಳಿದಂತಹ ನುಡಿಗಳನ್ನು ಸಂಗ್ರಹಿಸಿ ಪ್ಯಾರಾ ಪ್ಯಾರಾದಲ್ಲಿ ನಾನು ಬರೆದಿದ್ದೇನೆ. ಅದನ್ನು ಬಹುಶಃ ನೀವೆಲ್ಲ ಓದಿದ್ರೆ ಅವರ ಸಮಗ್ರ ವ್ಯಕ್ತಿ ಚಿತ್ರಣ ಅದರಲ್ಲಿ ಅಡಗಿದೆ. ಇಲ್ಲಿ ಬುಕ್ ಸ್ಟಾಲಲ್ಲಿ ನಾನು ಅದನ್ನು ಕೊಡ್ತೇನೆ.
ಇಷ್ಟಪಟ್ಟವರು ಅಲ್ಲಿಂದ ತಗೊಳ್ಳಿ ಅಂತ ನಾನು ವಿನಂತಿಸ್ತಾ, ನನಗೊಂದು ಅವಕಾಶ ಕೊಟ್ಟದ್ದಕ್ಕೆ, ರಾಮಕುಂಜ ಅವರ ಹುಟ್ಟೂರಿಗೆ ಕೊಟ್ಟಂತಹ ಮಹಾ ಒಂದು ಗೌರವ ಅಂತ ತಿಳ್ಕೊಂಡು ನನ್ನ ಈ ಮಾತುಗಳನ್ನು ವಿಶೇಷವಾಗಿ ಪೂಜ್ಯರಿಬ್ಬರು ಇದ್ದಾರೆ, ಬಹಳ ಭಯ ಆಗಿತ್ತು ನನಗೆ, ಆದರೆ ತಪ್ಪಿದ್ರೆ ಕ್ಷಮಿಸ್ಯಾರೆ ಅನ್ನುವಂಥ ಒಂದು ಧೈರ್ಯದಿಂದ ನಾನು ಮಾತನಾಡಿದ್ದೇನೆ. ಎಲ್ರಿಗೂ ಕೂಡ ನಮಸ್ಕಾರ.
ಶ್ರೀಯುತರಾದ.